ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಬೆಳಗಿನ ಶುಭೋದಯ ಸ್ನೇಹಿತರೆ. ಎಲ್ರದ್ದು ಟೀ ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತಿಂದು ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ನಿಮ್ಗೆ ಇವತ್ತಿನ ವ್ಲಾಗ್ ಸ್ವಲ್ಪನಾದರೂ ಇಷ್ಟ ಆಯ್ತು ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಬೆಳಗ್ಗೆ ಎದ್ದಿದ ತಕ್ಷಣ ಮಾರ್ನಿಂಗ್ ಒಂದು ಗ್ಲಾಸ್ ಬಿಸಿ ನೀರು, ನಂತರದಲ್ಲಿ ಟೀ ಕಾಫಿ ಅಭ್ಯಾಸ ಏನೇ ಇಲ್ಲದೆ ಇರೋದ್ರಿಂದ ಏನಾದರೂ ಒಂದು ಲೋಟ ಕಷಾಯ ಕುಡಿಯುವಂಥದ್ದು. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ರಂಗೋಲಿ ಸ್ನೇಹಿತರೆ, ಇದು ಊರಲ್ಲಿ ಹಾಕಿರುವಂಥದ್ದು. ನಾನು ಮೊನ್ನೆಲ್ಲ ವೀಡಿಯೋಗಳು ಡಿಲೀಟ್ ಮಾಡ್ತಾಯಿದ್ದೆ, ಆವಾಗ ಇದು ಸಿಕ್ತು. ಮೋಸ್ಟ್ಲಿ ಹಾಕಿದ್ದೀನಿ ಅಂದ್ಕೊಳ್ತೀನಿ, ಆದರೆ ಗೊತ್ತಿಲ್ಲ. ಆದ್ರೂ ಚೆನ್ನಾಗಿ ಕಾಣಿಸ್ತಾಯಿತ್ತು, ನನಗೆ ಚೆನ್ನಾಗಿ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೂ ಇಷ್ಟ ಆಯಿತು ಅಂದರೆ ನೀವು ಒಂದು ಸಲ ಹಾಕಿ ಹೇಗೆ ಬಂದಿತ್ತು ಅಂತ ಹೇಳಿ ತಿಳಿಸಿ ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಒಂದು ಲೋಟ ಕಷಾಯ ಸ್ನೇಹಿತರೆ. ಇದ್ರ ಬಗ್ಗೆ ಬೇಕಂದರೆ ಹೇಳ್ಕೊಳ್ತೀನಿ ಸ್ನೇಹಿತರೆ, ನೋಡೋಣ ಮುಂದಿನ ದಿನಗಳಲ್ಲಿ. ನಾನು ಪ್ರತಿದಿನ ಇದು ಒಂದು ಗ್ಲಾಸು ಕುಡಿತೀನಿ, ಒಂದು ಟೀ ಗ್ಲಾಸ್ ಅಷ್ಟಾದ್ರೂ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಹಾಗಾಗಿ ನಂತರದಲ್ಲಿ ಇಲ್ಲಿ ಫ್ರೆಶ್ ಆಗಿರುವಂಥ ಮೆಂತ್ಯ ಸೊಪ್ಪು ತೊಗೊಂಡು ಬಂದಿದ್ದರು. ಕೊತ್ತಂಬರಿ ಮೆಂತ್ಯ ಹಾಗೆ ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಹಾಗೆ ಅದನ್ನು ಪಲ್ಯ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದೀನಿ. ಆಲ್ರೆಡಿ ಪಲ್ಯ ಪುಂಡಿ ಸೊಪ್ಪಿನ ಪಲ್ಯ ಮಾಡಿದ್ದೆ, ಆದ್ರೂ ಪರವಾಗಿಲ್ಲ ಮಾಡೋಣ, ನನಗೆ ಸ್ವಲ್ಪ ಮಾಡ್ಕೊಳ್ಳೋಣ ಅಂತೇಳಿ ಅದು ಸೊಪ್ಪು ಚೆನ್ನಾಗಿತ್ತಲ್ಲ ಹಾಗಾಗಿ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ ಸೇರಿಸ್ಬಿಟ್ಟು ಸಾಸಿವೆ, ಜೀರಿಗೆ, ಕರಿಬೇವು ಅದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಸ್ವಲ್ಪ ಒಂದಾದರೂ ಹಾಕ್ಕೋಬೋದು, ಎರಡಾದರೂ ಹಾಕ್ಕೊಳ್ಬೋದು ಸ್ನೇಹಿತರೆ. ಈರುಳ್ಳಿ ಹಾಗೆಯೇ ಒಂದೆರಡು ಹಸಿಮೆಣ್ಸಿನ್ಕಾಯಿ ಮಾತಾಡೋ ಟೈಮಿಗೆ ಒಂದೊಂದು ಸಲ ಇದಾಗ್ಬಿಡುತ್ತೆ, ಹಾಗಾಗಿ ಅಷ್ಟೇ ಅದನ್ನು ಸೇರಿಸಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರದಲ್ಲಿ ಅದಕ್ಕೆ ಒಂದು ಟೊಮೊಟೊ ಕಟ್ ಮಾಡಿ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ಬಾಡಿಸಿ ನಂತರದಲ್ಲಿ ಮೆಂತ್ಯ ಸೊಪ್ಪು ಏನು ಮಾಡಬೇಕು, ಎಲ್ಲ ಚೆನ್ನಾಗಿ ಬಿಡಿಸ್ಕೊಂಡು ತೊಳೆದ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಬೇಗನೂ ಬೇಯುತ್ತೆ ಮತ್ತು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ತೊಳೆದ ನಂತರದಲ್ಲಿ ಕಟ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೆಯದು ಅಂತೇಳಿ ಅದನ್ನೆಲ್ಲ ಸೇರಿಸ್ಬಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಇದು ಟೊಮೊಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಂತರದಲ್ಲಿ ಏನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಸೊಪ್ಪು, ಮೆಂತ್ಯ ಸೊಪ್ಪು, ಅದನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಬಿಸಿ ಬಿಸಿದು ಮಾಡಿಕೊಂಡು ಬಿಸಿದು ರೊಟ್ಟಿ ಚಪಾತಿ ಜೊತೆಗೆ ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದಿಷ್ಟು ಸೊಪ್ಪಿದೆಯಲ್ಲ, ಎಲ್ಲ ಸೊಪ್ಪುಗಳೂ ಅಷ್ಟೇ ಇದು ಅಂತ ಇಲ್ಲ, ನಾವು ಇಷ್ಟಂತ ಮಾಡಿರ್ತೀವಿ, ಹೆಚ್ಚಿಗೆ ಕ್ವಾಂಟಿಟಿಯಲ್ಲಿ ಇರುತ್ತೆ ಅಂತ ನಾವು ಅಂದ್ಕೊಂಡಿರ್ತೀವಿ. ಅದು ಎಲ್ಲ ಬೆಂದಿದ ತಕ್ಷಣ ಇಷ್ಟೇ ಇಷ್ಟು ಸ್ವಲ್ಪ ಕಾಣ್ತಾ ಇರುತ್ತೆ. ಈಗ ಇದನ್ನು ಅಷ್ಟೇ ಎಷ್ಟೊಂದಿದೆ ಅನ್ನೋ ಥರ ಕಾಣಿಸ್ತಾ ಇತ್ತು, ಸ್ವಲ್ಪನೇ ಆಗಿತ್ತು. ಹಾಗೆಯೇ ಅದಕ್ಕೆ ಸ್ವಲ್ಪ ಖಾರದ ಪುಡಿನೂ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಹಾಗೆಯೇ ಸಾಂಬಾರು ಪುಡಿ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ, ಮತ್ತು ಚಿಟಿಕೆ ಅರಿಶಿನ.
ಹಾಗೆಯೇ ಸ್ವಲ್ಪ ಸಾಲ್ಟು ಇಷ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಹಂತದಲ್ಲಿ ನಿಮಗೆ ಬೇಕಂದರೆ ತೆಂಗಿನಕಾಯಿ ತುರಿ ಸೇರಿಸ್ಕೊಳ್ಳೋದಾದರೆ ಖಂಡಿತವಾಗ್ಲೂ ಹಾಕ್ಕೊಳ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಸೇರಿಸ್ಕೊಂಡಿಲ್ಲ, ಅಷ್ಟನ್ನೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಬೇಕಂದರೆ ಉಗುರು ನೀರು ಥರ, ಅಂದರೆ ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ಸ್ವಲ್ಪ ಕಡಿಮೆ ಉರಿಯಲ್ಲಿ ಬೇಯಿಸ್ಕೊಳ್ಬೋದು, ಇಲ್ಲ ಅಂತಂದ್ರೂ ನಡೆಯುತ್ತೆ ಸ್ನೇಹಿತರೆ. ಹಾಗೇನೆ ಸ್ವಲ್ಪ ಬಾಡಿಸ್ಕೊಂಡು ತಿಂತೀವಿ ಅಂತಂದರೂ ಚೆನ್ನಾಗಿರುತ್ತೆ. ಯಾಕಂದರೆ ಮೆಂತ್ಯ ಸೊಪ್ಪು ಎಲ್ಲ ಹಸಿದು ಹಾಗೇ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಲ್ವ. ಹಾಗಾಗಿ ಸ್ವಲ್ಪ ಈ ರೀತಿಯಾಗಿ ಬಾಡಿಸ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಬಿಸಿದು ಹಾಗೇ ನಾನು ಪಲ್ಯ ಒಂದು ಕಡೆ ಆಗ್ತಾಯಿತ್ತು, ಇನ್ನೊಂದು ಕಡೆ ಬಿಸಿದು ಚಪಾತಿ ಮಾಡ್ಕೊಳ್ತಾಯಿದ್ದೆ ಸ್ನೇಹಿತರೆ. ನಾನು ಬೆಳಗ್ಗೆನೇ ಎಲ್ಲ ಮಾಡಿಕೊಟ್ಟಿದ್ದೆ ಮಕ್ಕಳಿಗೆಲ್ಲ ಅಂತಂದರೆ ಬಾಕ್ಸಿಗೆಲ್ಲ ಹಾಕ್ಕೊಟ್ಟೆ ಅಂದರೆ ನಾನು ಟಿಫನ್ ಮಾಡೋ ಟೈಮಿಗೆ ಚಪಾತಿ ಏನಾದರೂ ಈ ರೀತಿ ರೊಟ್ಟಿ ಅಂದರೆ ಬಿಸಿದು ಅವಾಗಿಂದ ಅವಾಗೆ ಮಾಡ್ಕೊಳ್ತಾ ಇರ್ತೀನಿ. ತಣ್ಣಗಾಗಿದ್ದು ಅಂತಂದರೆ ತಿನ್ನೋ ಅಷ್ಟರಲ್ಲಿ ಅಲ್ಲೇ ಎಲ್ಲ ನಾವು ಕೆಲಸಗಳೆಲ್ಲ ಮುಗಿಸಿ ಇದನ್ನು ಮಾಡೋ ಅಷ್ಟರಲ್ಲಿ ಸ್ವಲ್ಪ ಇದಾಗುತ್ತೆ. ಹಾಗಾಗಿ ಬಿಸಿ ಚಪಾತಿ ಮಾಡ್ಕೊಂಡ್ವಿ ಅಂದರೆ ಚಪಾತಿ ಜೊತೆಗೆ ತುಂಬಾ ಚೆನ್ನಾಗುತ್ತೆ. ಪುಂಡಿ ಪಲ್ಯ ಮಾಡಿದ್ದೆ ಸ್ನೇಹಿತರೆ. ಪುಂಡಿ ಪಲ್ಯ ಹಾಗೆ ಮೆಂತ್ಯ ಪಲ್ಯ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಟೀ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಟೀ ಮಾಡ ಆವಾಗಲೇ ಟೀ ಕಾಫಿ ಇಲ್ಲ ಅನ್ನೋ ಅಭ್ಯಾಸ ಇಲ್ಲ ಅಂತೇಳಿ ಇವಾಗ ಟೀ ಮಾಡ್ತಿದ್ದೀನಲ್ಲ ಅಂತ ನೀವು ಅಂದ್ಕೊಳ್ಬೋದು ಸ್ನೇಹಿತರೆ. ಆದರೆ ನನಗೆ ಫ್ರೆಶ್ ಆಗಿರುವಂಥ ತೆಂಗಿನಕಾಯಿ ನೋಡಿದೆ ಅಂದರೆ ಮಾತ್ರ ಟೀ ಕುಡಿಬೇಕನ್ಸುತ್ತೆ. ಬಾಕಿ ಟೈಮಲ್ಲಿ ಟೀ ಕಾಫಿದು ನನಗೇನು ಮಾಡಿಕೊಡ್ತೀನಿ ಆದರೆ ಕುಡಿಬೇಕನ್ಸೋದಿಲ್ಲ. ಹಾಗಾಗಿ ತೆಂಗಿನಕಾಯಿ ಒಡೆದಿದ್ನಲ್ಲ ಫ್ರೆಶ್ ಆಗಿರೋದು ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಮೊನ್ನೆ ಈಗ ಹಬ್ಬಕ್ಕೆಲ್ಲ ತೆಂಗಿನಕಾಯಿ ಎಲ್ಲ ಕಳಿಸಿದ್ರಲ್ಲ ಅಮ್ಮ ಊರಿಂದ, ಹಾಗಾಗಿ ತೆಂಗಿನಕಾಯಿ ಫ್ರೆಶ್ಶಾಗಿ ಒಡೆದೆ ಅಂತಂದರೆ ಅವಾಗ ಒಂದು ಕಪ್ ಮಾತ್ರ ಟೀ ಮಾಡ್ಕೊಂಡು ಕುಡಿತೀನಿ. ಹಾಗೆಯೇ ಹಸ್ಬೆಂಡ್ ಬೇರೆ ಇದ್ರಲ್ವ, ಹಾಗಾಗಿ ಅವರಿಗೂ ಸ್ವಲ್ಪ ಮಾಡಿಕೊಟ್ಟು ನಾನು ಸ್ವಲ್ಪ ಕುಡಿತಾ ಇರ್ತೀನಿ. ಈಗೇನೆ ಸ್ನೇಹಿತರೆ, ಬೇಕು ಬೇಕಂತಲೇ ನನಗೇನಷ್ಟು ಟೀ ಇದು ಕಾಫಿ ಆಗಲಿ ಟೀ ಆಗಲಿ ದೂರ ಅಂತಲೇ ಹೇಳ್ಬೋದು. ಅದೇನೋ ಗೊತ್ತಿಲ್ಲ, ಆದರೆ ಮಾತ್ರ ತೆಂಗಿನಕಾಯಿ ಇತ್ತು ಅಂದರೆ ಮಾತ್ರ ನನಗೆ ಕಾಫಿ ಟೀ ಕುಡಿಬೇಕಂತ ಅನಿಸುತ್ತೆ ಅಷ್ಟೇ. ಇಲ್ಲ ಅಂತಂದರೆ ನನಗೆ ಟೀ ಕಾಫಿದೇನು ಇದು ಇಲ್ಲ ಸ್ನೇಹಿತರೆ. ಅವರಿಗೆಲ್ಲ ಮನೇಲಿ ಅಂತಂದರೆ ಹಸ್ಬೆಂಡ್ ಒಬ್ಬರೇ, ಅವರಿಗೆ ಟೀ ಕಾಫಿ ಏನಾದರೂ ಅವ್ರಿಗೆ ಮಾತ್ರ ಹಾಲು ಹಾಕಿ ಟೀ ಮಾಡಿಕೊಡ್ತೀನಿ, ಇಲ್ಲ ಅಂತಂದರೆ ಅಷ್ಟೇ. ನಂತರದಲ್ಲಿ ಇಲ್ಲಿ ಬಂದುಬಿಟ್ಟು ಸ್ವಲ್ಪ ಚಟ್ನಿ ಪುಡಿ ಎಲ್ಲ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಶೇಂಗಾ ಬೀಜ ಎಲ್ಲ ಹುರ್ಕೊಂಡು ರೆಡಿ ಮಾಡ್ಕೊಳ್ತಾಯಿದ್ದೀನಿ. ಸ್ವಲ್ಪ ಅದೊಂದು ಕ್ಲಿಪ್ಪಿಂಗ್ಸ್ ತಗೊಂಡು ಚಟ್ನಿ ಪುಡಿ ಮಾಡುವಂಥದ್ದು ನಾನು ಶೇರ್ ಮಾಡ್ಕೊಂಡಿಲ್ಲ, ನೋಡೋಣ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿಕೊಂಡ್ರೆ ಮಾಡ್ಕೊಳ್ತೀನಿ, ನೋಡೋಣಂತೆ ಸ್ನೇಹಿತರೆ ಹೇಗಾಗುತ್ತಾ ಆ ರೀತಿ ಸ್ನೇಹಿತರೆ. ಶೇಂಗಾ ಬೀಜ ಮೊನ್ನೆ ಊರಿಂದ ತೊಗೊಂಡು ಬಂದಿದ್ವಲ್ಲ, ಅದನ್ನೇ ಎಲ್ಲ ಬೀಜ ಎಲ್ಲ ಅವತ್ತಿನ ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ನಲ್ಲ, ಕುತ್ಕೊಂಡೆಲ್ಲ ಶೇಂಗಾ ಚಟ್ನಿ ಪುಡಿ ಬೇಕು ಅಂತ ಹೇಳಿ ಎಲ್ಲ ಸುಲಿತಾ ಇದ್ರಲ್ಲ ಅದು. ಹಾಗೆಯೇ ನಾನು ಸ್ವಲ್ಪ ನಾವು ಸುಲಿದಿಟ್ಟಿದ್ದೀವಿ, ನೀನು ಇನ್ನೂ ಚಟ್ನಿ ಪುಡಿನೇ ಮಾಡಿಲ್ಲ ಏನೂ ಇಲ್ಲ ಅಂತ ಇದನ್ನು ಮಾಡ್ತಾಯಿದ್ರು ತಂದೆ ಮಗ ಇಬ್ಬರು. ಆದ್ದರಿಂದ ಮಾಡಿಡ್ತೀನಿ ಅಂತೇಳಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಈ ರೀತಿಯಾಗೆಲ್ಲ ಚೆನ್ನಾಗಿ ಹುರಿದಿದ್ದಾಗಿದ ನಂತರ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಅದನ್ನೆಲ್ಲ ಕೇರಿ ರೆಡಿ ಮಾಡಿಟ್ಕೊಂಡು ಮಾಡ್ಕೊಳ್ಬಹುದು. ನಂತರದಲ್ಲಿ ಅದೆಲ್ಲ ಶೇಂಗಾ ಬೀಜ ಹುರಿದಿದ್ದ ನಂತರದಲ್ಲಿ ಸ್ವಲ್ಪ ಅದು ತಣ್ಣಗಾಗಲಿ ಅಂತೇಳಿ ಸಿಪ್ಪೆ ಎಲ್ಲ ಇದನ್ನು ಬಿಡಿಸಿಟ್ಟು ನಂತರದಲ್ಲಿ ಮಾಡ್ಕೊಳ್ಳೋಣ ಅಂತ. ಇದು ಎಷ್ಟೊಂದು ದಿನ ಆಯಿತು ತೊಗೊಂಡು ಬಂದು, ಪಿಲ್ಲೋ ಕವರು ಹಾಗೆ ಒಂದೆರಡು ಡ್ರೆಸ್ ಎಲ್ಲ ತೊಗೊಂಡು ಬಂದಿದ್ದೆ. ಇದು ಡ್ರೆಸ್ ಅಂತಂದರೆ ಇದು ಹ್ಯಾಪಿ ನ್ಯೂ ಇಯರಿಗೆ ಕೊಡಿಸಿದಂಥದ್ದು ಸ್ನೇಹಿತರೆ. ಈಗೇನೇ ಇಲ್ಲಿ ಡಿ ಮಾರ್ಟಿಗೆ ರಿಲಯನ್ಸಿಗೆ ಹೋದಾಗ ಅಂದರೆ ನಮ್ಮ ಮನೆಯವರು ತಗೋ ಅಂತ ಹೇಳ್ತಾ ಇರ್ತಾರೆ ಡ್ರೆಸ್ಸು. ಆದರೆ ನಾನೇ ಬೇಡ ಅಂತ ಇರ್ತೀನಿ. ನನಗೆ ಯಾಕಂದರೆ ನನಗೆ ಇದು ಅಂಬ್ರೆಲಾ ಟೈಪ್ ಇರುತ್ತಲ್ಲ, ಆ ಥರ ಡ್ರೆಸ್ ಅಂದರೆ ತುಂಬಾ ಇಷ್ಟ ನನಗಿದು. ಏನು ಸೈಡ್ ಕಟ್ಟಿರುತ್ತಲ್ಲ, ಇದು ನನಗಿಷ್ಟ ಆಗೋದಿಲ್ಲ. ಹಾಗಾಗಿ ಸುಮ್ಮನೆ ಇದೆ. ಇದು ಅಂತೂ ಎಷ್ಟೊಂದು ತುಂಬ ದಿನವೇ ಆಯಿತು, ಆದ್ರೂ ಪರವಾಗಿಲ್ಲ ತೊಗೊಂಡಿದ್ದೀನಲ್ಲ ಇರಲಿ ಅಂತೇಳಿ ಸ್ಟಿಚಿಂಗ್ ಅದು ಒಂದು ಸಲ ಯಾವುದೇ ಹೊಸ ಇದು ತೊಗೊಂಡು ಬಂದರೂ ಒಂದು ಸಲ ಅದ್ರ ಮೇಲೆ ಸ್ಟಿಚಿಂಗ್ ಮಾಡಿದೆ ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಇಷ್ಟ ಆಯಿತಾ ನಿಮಗೆ? ಹೇಗೆ ಅನ್ನಿಸ್ತು ತಿಳಿಸಿ ಸ್ನೇಹಿತರೆ ಕಮೆಂಟ್ ಮೂಲಕ. ಚೆನ್ನಾಗಿದೆಯಾ ಹೇಗೆ ಡ್ರೆಸ್ಸು ಅಂತೇಳಿ. ಎಲ್ಲಾದರೂ ಹೊರ್ಗಡೆ ಹೋದರೆ ಅಂತ ಮಾತ್ರ, ಹೊರ್ಗಡೆ ಹೋದಾಗ ಹಾಕ್ಕೊಳ್ತೀನಿ, ಮನೇಲಿದ್ದಾಗ ಅಂದ್ರೂ ಹಾಕ್ಕೊಳ್ತೀನಿ. ಆದರೆ ನನಗೇನು ಅಷ್ಟು ಬಟ್ಟೆ ಅಂದರೆ ಇತ್ತೀಚೆಗೆ ಸ್ವಲ್ಪ ಬಟ್ಟೆ ಮೇಲೆ ಆಸಕ್ತಿ ಸ್ವಲ್ಪ ಕಡಿಮೆನೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾವುದೋ ಒಂದು ಹಾಕ್ಕೊಳ್ತೀನಲ್ಲ ಬಿಡು ಅನ್ನೋ ಥರ ಈ ರೀತಿಯಾಗಿ.
ಹ್ಞೂ
ಆದರೆ ಡ್ರೆಸ್ಸಲ್ಲಿ ಡ್ರೆಸ್ ಪ್ರತಿಯೊಂದು ಸೀರೆ ಅಂತಲೇ ಆಗಲಿ ಯಾವುದೇ ಆಗಲಿ ಎಲ್ಲದನ್ನು ಅಷ್ಟೇ. ಮುಂಚೆ ಎಲ್ಲ ತುಂಬಾ ಊರಿಗೆ ಹೋಗೋ ಟೈಮಿಗೆಲ್ಲ ಸೀರೆಗಳನ್ನೇ ಹಾಕ್ಕೊಳ್ತಾ ಇದ್ದಿದ್ದು. ಆದರೆ ಒಂದು ಇನ್ಸಿಡೆಂಟ್ ಆಯಿತು ಸ್ನೇಹಿತರೆ ಬಸ್ಸಲ್ಲಿ ಹೋಗೋ ಟೈಮಿಗೆ. ಆವಾಗಿಂದ ಸ್ವಲ್ಪ ಈ ಬಗ್ಗೆ ಅವಾಗಿಂದನೂ ಬಿಡಿ ನಾನು ಸೀರೆಯನ್ನು ವೇರ್ ಮಾಡೋದೇ ಬಿಟ್ಟೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಅವಾಗಿಂದನೂ ಡ್ರೆಸ್ಸೇ ಹಾಕ್ಕೊಳ್ಳೋ ಅಂಥದ್ದು.
ಹ್ಞೂ
ಅದನ್ನು ಶೇರ್ ಮಾಡ್ಕೊಳ್ಬೇಕು ಅಂತೀನಿ, ಅದನ್ನು ಯಾವ ರೀತಿ ಹೇಳ್ಕೊಳ್ಬೇಕು ಅಂತೇಳಿ ಗೊತ್ತಿಲ್ಲ.
ಹ್ಞೂ
ಯಾಕಂದರೆ ನಮ್ಮ ಥರನೇ ಇನ್ನೊಬ್ರಿಗೂ ಆಗಬಾರ್ದು ಅನ್ನೋದು ಒಂದು ಇದಿದೆ. ಆದರೆ ನೋಡೋಣ ಸ್ನೇಹಿತರೆ, ಮುಂದಿನ ದಿನದಲ್ಲಿ ಯಾವತ್ತಾದ್ರೂ ಅದು ಇದು ಆಯ್ತಂದರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
ಥರ ನಾಟಕ ಮಾಡ್ತಾರಲ್ಲ, ಹಂಗೂ ಮಾಡ್ತಾನೆ ಸೇಮ್.
ನಂತರದಲ್ಲಿ ಈಗ ಟೈಟಲಲ್ಲಿ ಆ ರೀತಿ ಆಗ್ಬಿಟ್ಟು ಏನು ಇವ್ರು ಟಿಪ್ಸೇ ಕೊಡಲಿಲ್ಲಲ್ಲಪ್ಪ ಅಂತ ನೀವು ಅಂದ್ಕೊಳ್ಬೋದು. ಖಂಡಿತ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ.
ಹ್ಞೂ
ಮುಂಚೆನೇ ನೀವು ಯಾರಿಗೆ ಟೈಲರಿಂಗ್ ಕಲಿಬೇಕು ಅನ್ನೋ ಅಂಥ ಆಸಕ್ತಿ ಇರುವಂಥವ್ರು, ಹಾಗೆಯೇ ಸ್ವಲ್ಪ ಸ್ವಲ್ಪ ಗೊತ್ತಿರುವಂಥವ್ರು, ಈ ರೀತಿಯಾಗಿ ಹಾಗೆಯೇ ಸ್ವಲ್ಪ ಯಾವ ರೀತಿ ಇದನ್ನು ಮಾಡಬೇಕಪ್ಪ ಅಂತ ಭಯ ಇರುವಂಥವ್ರಿಗೆ ಅಂಥವ್ರಿಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಗೊತ್ತಿರೋ ಅಂಥವ್ರಿಗೆ ನಾನು ಖಂಡಿತ ಹೇಳೋದಿಲ್ಲ, ಆದರೆ ತಿಳ್ಕೊಳ್ಬೇಕು ಅಂತ ಅನ್ನೋರಿಗೆ ಖಂಡಿತ ನನಗೆಷ್ಟು ತಿಳಿದಿದೆಯಾ ಅಷ್ಟನ್ನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ಹ್ಞೂ.
ನನಗೇನು ಹೆಚ್ಚಿಗೆ ಏನು ಇದು ಇಲ್ಲ, ಆದರೆ ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟನ್ನೇ ಮಾತ್ರ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಟೈಲರಿಂಗ್ ಕಲಿಬೇಕು ಅನ್ನುವಂತಹ ಆಸಕ್ತಿ ಇರುವಂಥವರಿಗೆ ಸ್ನೇಹಿತರೆ ಖಂಡಿತ ಕಲೀರಿ, ಒಳ್ಳೆಯದು ಅಂತ ಹೇಳ್ತೀನಿ. ಯಾಕಂದರೆ ನಮ್ಮ ಬಟ್ಟೆ ಆದ್ರೂ ನಾವು ಹೊಲ್ಕೊಳ್ಬೋದಲ್ವ, ಹಾಗಾಗಿ ತುಂಬಾ ಒಳ್ಳೆಯದು ಅದು. ನಿಮಗೆ ಏನಾದರೂ ಭಯ ಈ ರೀತಿಯಾಗಿ ಏನಾದರೂ ಇತ್ತು, ಯಾವ ರೀತಿಯಪ್ಪ ಅನ್ನೋದು ಇದು ಇತ್ತು ಅಂದರೆ ಖಂಡಿತವಾಗ್ಲೂ ಏನು ಹೆದರ್ಕೊಳ್ಳೋದಕ್ಕೆ ಹೋಗ್ಬೇಡಿ, ಏನು ಭಯ ಪಡಬೇಡಿ. ನಮಗೆ ಹೊಲಿಯೋದಕ್ಕೆ ಬರಲ್ಲ, ಹಾಗೆಯೇ ಕೂತ್ಕೊಂಡು ಯಾವ ರೀತಿ ತುಳಿಯೋದಕ್ಕೆ ಬರಲ್ಲ, ಈ ರೀತಿಯಾಗಿ ಏನಾದರೂ ನಿಮ್ಗೆ ಇದು ಇತ್ತಂದರೆ ಖಂಡಿತ ಕೇಳಿ, ನಾನು ಯಾವ ರೀತಿ ಇದನ್ನು ಮಾಡಬೇಕು ಸ್ಟಾರ್ಟಿಂಗಿಂದನೂ ಪ್ರಾರಂಭದಿಂದ ಅಂತೇಳಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ಮೊದಲಿಗೆ ನಮಗೆ ನಾವು ಕಲಿಬೇಕು, ಕಲಿಯೋದಕ್ಕೆ ಹೋಗಿದ್ದಾಗ್ಲೂ ನಮಗೂ ಏನು ಹೋಗಿದ ತಕ್ಷಣ ನಮಗೆ ಮಿಷಿನ್ ಮೇಲೆ ಒಂದು ಕುಂದ್ರಿಸಿಲ್ಲ ಸ್ನೇಹಿತರೆ. ನಮಗೆ ಮಿಷಿನ್ ಮೇಲೆ ಕುಂದ್ರಿಸಿದ್ದಂದರೆ ಒಂದು ತಿಂಗಳವರೆಗೂ ಬರೀ ನಮಗೆ ಇದನ್ನು ಮಾಡಿಸಿದ್ದಾರೆ ನೋಡಿ ಸ್ನೇಹಿತರೆ. ಒಂದು ತಿಂಗಳೇ ಅಂತ ಅಂದ್ಬಿಡಿ, ತಿಂಗಳವರೆಗೂ ನಮಗೆ ಯಾವ ರೀತಿಯಾಗಿ ಇದನ್ನು ಮಾಡಿದ್ರು ಅಂದರೆ ಮೊದಲಿಗೆ ಫಸ್ಟು ಹುಕ್ಸ್ ಹಾಕುವಂಥದ್ದು, ಹಾಗೆ ಅವಾಗೆಲ್ಲ ಹೆಚ್ಚಿಗೆ ಲಂಗ ಬ್ಲೌಸ್ ಇದ್ದಿದ್ದರಿಂದ ಗುಂಡಿ ಹಾಕೋದು, ಹಾಗೆ ಬ್ಲೌಸ್ಗಳಿಗೂ ಗುಂಡಿನೇ ಇರ್ತಾ ಇದ್ದಿದ್ದು ಬಟನ್ಸು, ಹಾಗಾಗಿ ಅದು ಹಾಕುವಂಥದ್ದು, ಕಾಜಾ ಪಟ್ಟಿ ಈ ರೀತಿಯಾಗಿ ಕಾಜಾ ಮಾಡುವಂಥದ್ದು, ಈ ರೀತಿಯಾಗಿ ಅದನ್ನು ಹೇಳ್ಕೊಡ್ತಾಯಿದ್ರು. ಹಾಗಾಗಿ ನೀವು ಮೊದಲಿಗೆ ಫಸ್ಟು ಪ್ರಥಮಕ್ಕೆ ಅಂತಂದ್ರೆ ನಿಜವಾಗ್ಲೂ ಇದು ಹುಕ್ಸ್ ಹಾಕುವಂಥದ್ದು, ಹಾಗೆ ಎಮ್ಮಿಂಗ್ ಮಾಡುವಂಥದ್ದು, ಈ ರೀತಿಯಾಗಿ ಅದನ್ನು ಕಲ್ತ್ಕೊಳ್ಳಿ ಫಸ್ಟು. ಕಲ್ತ್ಕೊಂಡಿದ್ದ ನಂತರದಲ್ಲಿ ಮಿಷಿನ್ ತುಳಿಯೋದಕ್ಕೆ ಪ್ರಾರಂಭ ಮಾಡಬೇಕು. ಮಿಷಿನ್ ಯಾವ ರೀತಿ ತುಳಿಯೋದಕ್ಕೆ ಅಂತಂದರೆ ಬೇಕಾದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಸೂಜಿ ಇರಬಾರ್ದು ಸ್ನೇಹಿತರೆ, ಸೂಜಿಯನ್ನು ತೆಗೀರಿ. ಯಾಕಂದ್ರೆ ನಿಮಗೆ ಸೂಜಿ ಇತ್ತು ಅಂತಂದರೆ ಸೂಜಿ ಮುರಿಯುತ್ತೆ, ಇಲ್ಲ ಕೈ ಕೊಟ್ಬಿಡ್ತೀವಿ ಅನ್ನೋ ಭಯ ಇರುತ್ತೆ. ಹಾಗಾಗಿ ಸೂಜಿಯನ್ನು ತೆಗೆದ್ಬಿಟ್ಟು ಹಾಗೆಯೇ ಒಂದು ಬಟ್ಟೆ ಪೀಸ್ಗಳಿರ್ತಾವಲ್ಲ, ಅದು ಪೀಸ್ ಬಟ್ಟೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಟ್ಟು ಹಾಗೆಯೇ ಸುಮ್ಮನೆ ನಿಧಾನಕ್ಕೆ ಕೊಡ್ತಾ ಇರಬೇಕು. ಹಾಗೆಯೇ ಮಿಷಿನ್ ತುಳಿಯೋದು ಅಭ್ಯಾಸ ಫಸ್ಟಿಗೆ ಮಾಡ್ಕೊಳ್ಬೇಕು. ಇವಾಗೆಲ್ಲ ಏನು ಕರೆಂಟಿಂದು ಈ ರೀತಿ ಎಲ್ಲ ಮೋಟ್ರು ಇದು ಮಾಡ್ಕೊಂಡಿರ್ತಾರೆ, ನಾನು ಮಾಡ್ಕೊಳ್ಬೇಕು ಅನ್ನೋದಕ್ಕೋಸ್ಕರನೇ ಈ ದೊಡ್ಡ ಮಿಷಿನ್ ತೊಗೊಂಡಿದ್ದೆ ನಾನು. ಹಾಕಿಸ್ಕೊಂಡಿಲ್ಲ, ಹಾಕಿಸ್ಕೊಳ್ತೀನಿ ಸ್ನೇಹಿತರೆ. ಅದು ಆ ರೀತಿಯಾಗಿ ಮೊದಲಿಗೆ ಫಸ್ಟ್ ಅಂದರೆ ನೀವು ಏನು ಮಿಷಿನ್ ತುಳಿಯೋದಂದರೆ ಸೂಜಿ ಎಲ್ಲ ನೀಡ್ಲೆಲ್ಲ ತೆಗೆದಿಟ್ಟು ನಂತರದಲ್ಲಿ ಚಿಕ್ಕದೊಂದು ಬಟ್ಟೆ ತೊಗೊಂಡು ಅದು ಬಟ್ಟೆ ಇದು ಕೊಡ್ತಾಯಿದ್ರೆ ಅದು ನಾವು ತುಳಿತಾ ಇರ್ತೀವಲ್ಲ, ಮೂವ್ ಆಗ್ತಾ ಇರುತ್ತೆ, ಹಾಗೆಯೇ ತೆಗಿತಾ ಇರಬೇಕು. ಮತ್ತು ಅದು ಬಟ್ಟೆ ಇದನ್ನು ಕೊಟ್ಕೊಂಡೇ ಈ ರೀತಿಯಾಗಿ ನೀವು ಪ್ರಾರಂಭ ಮಾಡಬೇಕು ಸ್ನೇಹಿತರೆ ಮೊದಲಿಗೆ. ಯಾಕಂದ್ರೆ ಅವಾಗ ಅದನ್ನು ಆ ರೀತಿಯಾಗಿ ನೀವು ಒಂದು ವಾರ 15 ದಿನ ಈ ರೀತಿಯಾಗಿ ಮಾಡಿರಿ ಅಂತಂದರೆ ಅವಾಗ ನಿಮ್ಮಲ್ಲಿ ಭಯನೂ ಹೋಗುತ್ತೆ, ಮತ್ತು ನಾನು ನಿಮಗೊಂದು ಇದು ಬರುತ್ತೆ, ನಿಜವಾಗ್ಲೂ ನಾನು ಕಲಿತೀನಪ್ಪ, ತುಳಿಬೋದು, ನಾನು ಬಟ್ಟೆ ಹೊಲಿತೀನಿ ಅನ್ನುವಂಥದ್ದು ಧೈರ್ಯ ಬರುತ್ತೆ. ಹಾಗಾಗಿ ಮೊದಲಿಗೆ ಅದು ಆ ರೀತಿ ಮಾಡ್ಕೊಳ್ಳಿ. ನಂತರದಲ್ಲಿ ನೀಡ್ಲು ಹಾಕ್ಕೊಳ್ಳಿ, ಸೂಜಿ ಹಾಕ್ಕೊಂಡು ದಾರ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ವೇಸ್ಟ್ ಬಟ್ಟೆನೇ ಆಗಲಿ, ಅಂದರೆ ಕಟ್ ಮಾಡಿರುವಂಥ ಪೀಸ್ಗಳು ಈ ರೀತಿಯಾಗಿ ಹಳೆ ಬಟ್ಟೆಗಳು ಈ ರೀತಿ ಇರುತ್ತಲ್ಲ, ಆ ಥರದ್ದೇ ತೊಗೊಂಡು ದಾರ ಎಲ್ಲ ಸೇರಿಸ್ಬಿಟ್ಟು ನೀವು ಆಮೇಲೆ ದಾರ ಸುತ್ತುವಂಥದ್ದು, ಬಾಬಿನಿಗೆ ಯಾವ ರೀತಿ ದಾರ ಸುತ್ತಬೇಕು, ಹಾಗೆಯೇ ಸೂಜಿಗೆ ದಾರ ಯಾವ ರೀತಿ ಹಾಕೋದು, ಈ ರೀತಿಯಾಗಿ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕು. ನಂತರದಲ್ಲಿ ಸ್ವಲ್ಪ ಬಟ್ಟೆನೇ ತೊಗೊಂಡು ಸ್ಟಿಚಿಂಗ್ ಹಾಕ್ತಾನೇ ಇರಬೇಕು, ಹಾಕ್ಕೊಳ್ಬೇಕು ಹಾಕ್ಕೊಳ್ಬೇಕು. ಯಾವ ರೀತಿ ಸ್ಟಿಚಿಂಗ್ ಸ್ಟ್ರೈಟ್ ಹೋಗುತ್ತಾ ನಾವು ಹೊಲಿಯೋ ಟೈಮಿಗೆ, ಇಲ್ಲ ಕ್ರಾಸಿಗೆ ಇದನ್ನು ಮಾಡ್ಕೊಳ್ತೀವ, ಹೇಗೆ ಬರುತ್ತೆ ಅನ್ನೋದನ್ನು ಫಸ್ಟಿಗೆ ಕಲ್ತ್ಕೊಳ್ಬೇಕು ಸ್ನೇಹಿತರೆ. ಅದಾಗಿದ್ದ ನಂತರದಲ್ಲೇ ನಿಮಗೆ ನಮ್ಮ ಬಟ್ಟೆನೇ ನಾವೇ ಹೊಲ್ಕೊಳ್ಬೇಕು, ಬೇರೆಯವು ನಮಗೆ ನಂತರದಲ್ಲಿ ಕಟ್ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್. ಇಲ್ಲ.
ಚಿಕ್ಕ ಮಕ್ಳದು ಯಾವುದಾದ್ರೂ ಒಂದು ಫ್ರಾಕು ಟೈಪು ಈ ಥರ ಏನಾದ್ರೂ ಬ್ಲೌಸ್ಗಳ ಟೈಪು ಈ ರೀತಿಯಾಗಿ, ಇಲ್ಲಾಂದರೆ ನಮ್ಮ ಬಟ್ಟೆಗಳು ಏನಾದರೂ ಹೊಲಿಗೆ ಹಾಕೋವಿರ್ತಾವಲ್ಲ ಅದ್ರ ಮೇಲೆ ಹೊಲಿಗೆ ಹಾಕ್ಕೊಳ್ಳೋದು, ಈ ರೀತಿಯಾಗಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಂತರದಲ್ಲಿ ನಾವು ಕಟ್ಟಿಂಗಿಗೆ ಹೋಗಬೇಕು. ಕಟ್ಟಿಂಗ್ ಕಲ್ತ್ಕೊಳ್ಳೋವಂಥದ್ದು, ಹಾಗೆಯೇ ಸ್ಟಿಚಿಂಗ್ ಮಾಡುವಂಥದ್ದು. ಒಂದೇ ಸಲ ಇದು ಮಾಡಿ ಕೆಟ್ಟುಬಿಟ್ಟು ಕೆಡಿಸ್ಬಿಟ್ಟು ನಂತರದಲ್ಲಿ ಬರಲಿಲ್ಲ ಅಂತ ಅನ್ನೋದಕ್ಕೆ ಹೋಗಬೇಡಿ. ಹಾಗಾಗಿ ನಿಮಗೇನಾದರೂ ಆಸಕ್ತಿ ಇತ್ತು ಅಂದರೆ ಹೇಳ್ಕೊಡಿ ಅಂತಂದರೆ ಖಂಡಿತವಾಗೂ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಈ ವಿಡಿಯೋದಲ್ಲಿ ಯಾವ ರೀತಿ ಇದು ಬರುತ್ತೆ ಅನ್ನೋದು ನೋಡಿಕೊಂಡು ಖಂಡಿತವಾಗ್ಲೂ ತಿಳಿಸ್ತೀನಿ ಸ್ನೇಹಿತರೆ. ನಿಮ್ಗೆ ಯಾರಿಗಾದ್ರೂ ಒಬ್ರಿಗೆ ಒಂದಿಬ್ಬರಿಗಾದ್ರೂ ನಾನು ಹೇಳ್ಕೊಡೋದು ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ, ಒಳ್ಳೆಯದಾಗುತ್ತೆ ಅಂದರೆ ಖಂಡಿತವಾಗೂ ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ಹಾಗೆಯೇ ಇಷ್ಟು ಹೇಳ್ತಾ ರಾತ್ರಿ ಊಟದ್ದು <laughs> ಟೈಮಿಗೆ ಬಂತು ಸ್ನೇಹಿತರೆ. ಹಾಗೆಯೇ ಓಕೆ ಸ್ನೇಹಿತರೆ, ಧನ್ಯವಾದಗಳು. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂದರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ ಸ್ನೇಹಿತರೆ.